ಸಿಂಪಲ್ ರವೆ ಉಂಡೆ ಮಾಡುವ ವಿಧಾನ. ನಮಸ್ಕಾರ ಗೆಳೆಯರೇ, MARS MARUTI YouTube ಚಾನಲ್ಗೆ ಸ್ವಾಗತ. ರವೆ ಉಂಡೆ ಮಾಡಲು ಬೇಕಾಗಿರುವಂಥ ಸಾಮಗ್ರಿಗಳು: ಚಿರೋಟಿ ರವೆ ಒಂದು ಪ್ಯಾಕೆಟ್, ತುಪ್ಪದಲ್ಲಿ ಹುರಿದುಕೊಂಡಿರುವ ಸ್ವಲ್ಪ ಗೋಡಂಬಿ, ಒಂದು ನೂರು ಗ್ರಾಮು ನಂದಿನಿ ತುಪ್ಪ, ಇನ್ನೂರೈವತ್ತು ಎಮ್ ಎಲ್ ಕಾಯಿಸಿರುವಂತಹ ಹಾಲು. ಮೊದಲಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದರ ಮೇಲೆ ಬಾಣಲಿಯನ್ನು ಇಟ್ಟು ಬಿಸಿಯಾದ ನಂತರ ಚಿರೋಟಿ ರವೆ, ಗಣೇಶ್ ಚಿರೋಟಿ ರವೆ ಪ್ಯಾಕೆಟ್ನಿಂದ ರೆಡಿ ಮಿಕ್ಸನ್ನು ಹಾಕಿಕೊಂಡು ನಂತರ ಸ್ವಲ್ಪವೇ ಅದಕ್ಕೆ ನಂದಿನಿ ತುಪ್ಪವನ್ನು ಬೆರೆಸಿಕೊಂಡು ನಿಧಾನಕ್ಕೆ ಹುರಿಯಬೇಕು. ನಿಧಾನವಾಗಿ ಇದನ್ನು ಸೌಟಿನಲ್ಲಿ ಬೇಯಿಸಿಕೊಳ್ಳಬೇಕು. ನಂತರ ತುಪ್ಪದಲ್ಲಿ ಹುರಿದುಕೊಂಡಿರುವ ಸಕ್ಕರೆಯನ್ನು ಏಲಕ್ಕಿ ಹಾಕಿ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಪೌಡರ್ ರೆಡಿ ಮಾಡಿ ಇಟ್ಟುಕೊಳ್ಳಬೇಕು. ರುಚಿಗೆ ಬೇಕಾದರೆ ಇನ್ನೂ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಕಾಯಿಸಿದ ಹಾಲನ್ನು ಸ್ವಲ್ಪ ತಣ್ಣಗಾಗುವವರೆಗೂ ಕಾಯ್ದಿರಿಸಿಕೊಳ್ಳಬೇಕು. ಬಾಡಿಸಿಕೊಂಡು ರೆಡಿಯಾದಂತಹ ಚಿರೋಟಿ ರವೆಗೆ ಮಿಕ್ಸ್ ಮಾಡಿದಂತಹ ಸಕ್ಕರೆ ಏಲಕ್ಕಿ ಪೌಡ್ರನ ಮಿಕ್ಸನ್ನು ಇದಕ್ಕೆ ಸೇರಿಸಬೇಕು. ತುಪ್ಪದಲ್ಲಿ ಕರೆದುಕೊಂಡಿರುವಂಥ ಗೋಡಂಬಿಯನ್ನು ಅದರ ಜೊತೆ ಮಿಕ್ಸ್ ಮಾಡಿಕೊಳ್ಳಬೇಕು. ಬಿಸಿಯಾದ ಹಾಲನ್ನು ಸ್ವಲ್ಪ ಸ್ವಲ್ಪವೇ ಚಿರೋಟಿ ರವೆ ಜೊತೆಗೆ ಉಂಡೆ ಕಟ್ಟಲು ಬೇಕಾದಷ್ಟು ಮೃದುವಾಗಿ ಮಾಡಿಕೊಳ್ಳಬೇಕು. ಈ ರೀತಿ ಕೈಯಿಂದಲೇ ರವೆ ಉಂಡೆಯನ್ನು ಕಟ್ಟಬೇಕು. ನೋಡಿ, ಈಗ ರವೆ ಉಂಡೆ ಸಿದ್ಧವಾಗಿದೆ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಫ್ರೆಂಡ್ಸ್.